ಕೇಂದ್ರ ಸರ್ಕಾರದ ವಿಕಸಿತ ಸಂಕಲ್ಪ ಅಭಿಯಾನದ ಯೋಜನೆಯು ರಾಮನಗರ ತಾಲೂಕಿನ ಕಾಡನಕುಪ್ಪೆ ಗ್ರಾಮ ವ್ಯಾಪ್ತಿಯಲ್ಲಿ ನಿನ್ನೆ ನಡೆಯಿತು. ಕೃಷಿ ವಿಜ್ಞಾನ ಕೇಂದ್ರ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳು ರೈತರಿಗೆ ರೇಷ್ಮೆ, ಕೃಷಿ, ತೋಟಗಾರಿಕಾ ಬೆಳೆಗಳು ಹಾಗೂ ಪಶುಸಂಗೋಪನೆ ಅಭಿವೃದ್ಧಿ ಕುರಿತು ಮಾಹಿತಿ ನೀಡಿದರು. ಜಾನುವಾರುಗಳಿಗೆ ರೋಗ ನಿರೋಧಕ ಹೇಗೆ ನಿಯಂತ್ರಣ ಮಾಡಬಹುದು ಎಂಬುದರ ಬಗ್ಗೆ ಪರಿಚಯಿಸಿದರು.
ತೋಟಗಾರಿಕೆ ಇಲಾಖೆಯಿಂದ ಬಂದಂತ ಇವರು ನಮ್ಗೆ ಈ ಬೆಳೆ ಬೆಳೆಯೋದಕ್ಕೆ ಈ ಎಲ್ಲ ವಿಷಯನ ತಿಳಿಸ್ಕೊಟ್ರು.
ಕೃಷಿಕ ಶಂಭುಲಿಂಗಯ್ಯ, ಕೇಂದ್ರ ಸರ್ಕಾರದ ವಿಕಸಿತ ಸಂಕಲ್ಪ ಅಭಿಯಾನದಿಂದ ರೈತರಿಗೆ ಉಪಯುಕ್ತವಾದ ಮಾಹಿತಿ ನೀಡುತ್ತಿರುವುದು ಅತ್ಯಂತ ಒಳ್ಳೆಯ ಕ್ರಮವಾಗಿದೆ ಎಂದರು.
ಬಹಳ ನಮ್ಗೆ ಉಪಯೋಗ ಆಯ್ತು. ಇವಾಗ ಆ ಔಷಧಿಗಳು ಇಂತ ಸಿಂಪರಣೆ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಬಂದು ಇಲ್ಲಿ ತಿಳಿಸ್ಕೊಟ್ಟದಕ್ಕೆ ನಮಗೂ ಕೆಲವು ವಿಷಯಗಳು ತಿಳಿತು.
ರೈತ ಜಯಂತ್, ರೈತರಿಗೋಸ್ಕರ ಕಾರ್ಯಕ್ರಮ ನಡೆಸಲಾಗುತ್ತಿದ್ದು, ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವುದಲ್ಲದೆ ಆಧುನಿಕ ತಂತ್ರಜ್ಞಾನದ ಬಗ್ಗೆ ರೈತರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಕೃಷಿ ಇಲಾಖೆ ಕೃಷಿ ಏನೇನು ಮಣ್ಣು ಪರೀಕ್ಷೆ, ನೀರು ಪರೀಕ್ಷೆ, ಕೆಮಿಕಲ್ ಫಾರ್ಮಿಂಗು ಏನೇನ್ ಮಾಡ್ಬೇಕು, ಮತ್ತೆ ಯಾವ್ಯಾವ ತರ ಬೆಳೆಗಳು ಮಾಡ್ಬೇಕು, ಈ ಪರೀಕ್ಷೆ ಮಾಡಿಸ್ಕೊಂಡು ನಾವ್ ಏನೇನ್ ಬೆಳಿಬೇಕು ಮತ್ತೆ ಏನೇನ್ ಬೆಳಿಬಾರ್ದು ಅಂತ ಹೇಳಿದ್ರು.
ಲತಾ ಕುಲಕರ್ಣಿ, ಕಾಡನಕುಪ್ಪೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ರೈತರಿಗೆ ರೇಷ್ಮೆ, ಕೃಷಿ, ತೋಟಗಾರಿಕಾ ಬೆಳೆಗಳ ಬಗ್ಗೆ ವಿಶೇಷವಾಗಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಉತ್ಪಾದನೆ ಮಾಡುವ ಕುರಿತು ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಮಾವಿನ ಬೆಳೆಗಳ ನಿರ್ವಹಣೆ ಯಾವ ತರ ಮಾಡ್ಬೇಕು ಅನ್ನೋದ್ರ ಮತ್ತೆ ಈ ಕಾರ್ಯಕ್ರಮದಲ್ಲಿ ಜೈವಿಕ ಗೊಬ್ಬರಗಳ ಮಹತ್ವ ಕೂಡ ರೈತರಿಗೆ ಈ ಎಲ್ಲಾ ರೈತ ಮತ್ತು ವಿಜ್ಞಾನಿಗಳ ಆ ಸಂವಾದ ಚೆನ್ನಾಗಿ ಆಗಿದೆ. ಈ ಒಂದು ಮುಂಗಾರು ಹಂಗಾಮಿನಲ್ಲಿ ವಿಜ್ಞಾನಿಗಳ ನಡೆ ರೈತರ ಕಡೆ ಅನ್ನೋ ಒಂದು ಧ್ಯೇಯೋದ್ದೇಶದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಉತ್ತಮ ಸ್ಪಂದನೆ ಸಿಕ್ಕಿದೆ.
ರಾಮನಗರ ಜಿಲ್ಲಾಕ್ಕೆ ಬಂದಿದ್ವಿ.
ಸ್ಮರಣಿಕಾ ಮಿಶ್ರಾ, ವಿಕಸಿತ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವು ರೈತರ ಸಮಸ್ಯೆಗಳನ್ನು ಚರ್ಚಿಸಿ ಪರಿಹಾರ ಸೂಚಿಸಲು ಸಹಾಯಕವಾಗಿದೆ ಎಂದು ಹೇಳಿದರು.
ಇಲ್ಲಿ ರೈತ ರೈತರಿಗೆ ನಾವು Fruits, flowers, vegetable different varieties ಮತ್ತೆ ಟೆಕ್ನಾಲಜಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಮತ್ತೆ ಇದೇ ರೈತ ಮತ್ತೆ ಸೈಂಟಿಸ್ಟ್ಗಳದ್ದು ಇಂಟರಾಕ್ಷನ್ ಚೆನ್ನಾಗಿ ಆಗಿದೆ.